ಬಳಿಕ ಇಲ್ಲಿದ್ದಾರೆ. ಆ ಕಾರಣ ಕಾರ್ಗಿಲ್ ಯುದ್ಧದ ಸಹಸ್ರಾರು ಸೈನಿಕರು ನಮ್ಮ ಮಧ್ಯದೊಳಗಿದ್ದಾರೆ. ಅದರಲ್ಲೂ ನಮ್ಮ ಜಾಗನೂರು ಅವರು ಇದ್ದಾರೆ ಅನ್ನೋದು ಬಹಳ ಖುಷಿ ನನಗೆ. ನನ್ನೂರಿನ ಸೈನಿಕ ಕಾರ್ಗಿಲ್ದೊಳಗೆ ಯುದ್ಧದೊಳಗಿದ್ನಲ್ಲ ಅನ್ನೋದು. ಯುದ್ಧ ಹೆಂಗ ನಡೀತು? ಮನೋಜ್ ಕುಮಾರ್ ಪಾಂಡೆ ಅವರ ನೇತೃತ್ವದ ಬೆಟಾಲಿಯನ್ ಆ ತುತ್ತ ತುದಿಗೆ ಹೋದಾಗ ಸುಮ್ಮನೆ ಕಣ್ಣಂಚಿ ನಮ್ಗ ಆ ಚಿತ್ರಣ ಬರಬೇಕು. ಗುಡಿಯ ಮೇಲೆ ಒಂದು ಗುಂಪು, ಗುಡಿಯ ಕೆಳಗೊಂದು ಗುಂಪು. ಗುಡಿಯ ಮೇಲಿನವ್ರಿಗೆ ಯಾವ ತೊಂದರೆ ಇಲ್ಲ. ಕಾರಣ, ಕೆಳಗಿದ್ದವ್ರು ಬಗ್ಗಿ ಕಲ್ಲು ತಗೋದ್ರೊಳಗೆ ಮ್ಯಾಲಿನವ್ರು ಆರಾಮದಾಯಕವಾಗಿ ಕಲ್ಲು ಒಗಿಬಹುದು. ಇದೇ ಕಾರ್ಗಿಲ್ ಅಂತ ತಿಳ್ಕೊಳ್ರಿ ನೀವು. ಗುಡಿ ಮೇಲೆ ಪಾಕಿಸ್ತಾನದವರು, ಗುಡಿ ಕೆಳಗೆ ನಾವು. ಮ್ಯಾಲಿನವ್ರು ಕೆಳಗಿನವ್ರು ಕಲ್ಲು ಒಗೆದು ಎಷ್ಟೊತ್ತು ತಗೊಂಡು ಒಗಿಬಹುದು. ಆದ್ರೆ ಕೆಳಗಿನವರು ಬಾಗಿ ತಗೊಂಡು ಒಗಿಬೇಕಲ್ಲ. ಈ ಪ್ರಸಂಗವೇ ಕಾರ್ಗಿಲ್ದೊಳಗೆ ನಡೆದದ್ದು. ಬೆಟ್ಟದ ಕಿರಿದಾರಿಗಳನ್ನ ಹತ್ತುತ್ತಾ ಹತ್ತುತ್ತಾ, ಅದು ಯಾವಾಗ? ಕತ್ತಲೆಯ ಸಮಯದೊಳಗ ಕದ್ದು ಮುಚ್ಚಿ ಏರಬೇಕು. ಅಲ್ಲಿಯ ಕಲ್ಲು, ಅಲ್ಲಿಯ ಕಂಟಿ, ಅಲ್ಲಿಯ ಮುಳ್ಳು, ಅಲ್ಲಿಯ ಬೇಲಿ, ಅಲ್ಲಿಯ ದಾರಿ, ಅಲ್ಲಿಯ ಗುರಿ ಎಲ್ಲವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸೂಕ್ಷ್ಮ ದೃಷ್ಟಿಯೊಳಗ ಹಂಗ ಹತ್ತುದಲ್ಲ, 30ರಿಂದ 35 ಕೆಜಿ ವೆಪನ್ಸ್ ಭಾರವನ್ನ ಹೊತ್ತು ಕಾರ್ಗಿಲ್ ಹತ್ತಬೇಕು. ಅಲ್ಲಿ ಸುಮಾರು ಬಂಕರ್ಗಳನ್ನ ಇಟ್ಟುಕೊಂಡು ಸುಮಾರು ಪಾಕಿಸ್ತಾನ ಸೈನಿಕರು ಚೆನ್ನಾಗಿ ರೆಡಿಯಾಗಿ ನಿಂತ್ಕೊಂಡು ಯಾರು ಬಂದರೂ ಹೊಡಿತೇವೆ ಅಂತ. ಆದ್ರೆ ಆ ಗುಂಪನ್ನ ಛಿದ್ರಗೊಳಿಸಿದ್ದೆ ನನ್ನ ಭಾರತೀಯ ಸೇನೆ. ಹತ್ತಿದ್ರು, ಮೇಲ್ ಹೋದ್ರು, ಅಷ್ಟೇ ಹೋಗ್ಲಿಲ್ಲ. ಮನೋಜ್ ಕುಮಾರ್ ಪಾಂಡೆ ಸೈನಿಕ ಸೇರ್ಬೇಕಾಗಿರ್ತಕ್ಕಂಥ ಕಾಲಘಟ್ಟ ಹೆಂಗಿತ್ತು ಅಂದ್ರೆ, ತುಂಬಾ ತುಂಬಾ ಶಾಣೆ ವ್ಯಕ್ತಿ ಅವ. ಶಾಲೆ ಒಳಗ ಪ್ರಥಮ ರ್ಯಾಂಕ್ ಪಡ್ಕೊಂಡವ, ಕಾಲೇಜ್ ಒಳಗ ಟಾಪರ್ ಇದ್ದವ. ಆಗಿನ ಕಾಲಕ್ಕೆ ಸೈನ್ಸ್ ಮಾಡಿ ಬಹಳ ದೊಡ್ಡ ಶಾಣೆತನವನ್ನು ಪಡ್ಕೊಂಡವ. ಅವತ್ತಿನ ಕಾಲಘಟ್ಟಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳು ಅವನಿಗೆ ಬುಲಾವ್ ಕೊಟ್ಟಿತ್ತು. ನಿನಗೆ ಕೈ ತುಂಬ ತುಂಬಾ ಚೆನ್ನಾಗಿ ಸಂಬಳ ಕೊಡ್ತೀವಿ, ಲಕ್ಷ ಗಂಟ್ಲೆ ಪ್ಯಾಕೇಜ್ ಕೊಡ್ತೀವಿ, ನೀನು ನನ್ನ ಕಂಪ್ನಿಯೊಳಗೆ ಕೆಲಸ ಮಾಡು ಅಂತ ತುಂಬಾ ಕಂಪ್ನಿಗಳ ಆಫರ್ ಬಂದಿತ್ತು. ಆದ್ರೆ ಅವಕ್ಕೆ ಯಾವಕ್ಕೂ ಕೂಡ ಮನಸೋಲಾರ್ದ ಈ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ, ನಾನು ಭಾರತ ಸೈನ್ಯವನ್ನ ಸೇರ್ತೇನೆ ಅಂತಂದ. ಸೈನ್ಯದ ತರಬೇತಿ ತಗೊಂಡ, ಪ್ರಾಕ್ಟೀಸ್ ಮಾಡಿದ, ಭರ್ತಿಗೆ ಹೋದ, ಚೆನ್ನಾಗಿ ಫಿಟ್ ಆದ. ಎಕ್ಸಾಮಿನೇಷನ್ ಆಯ್ತು. ಎಕ್ಸಾಮಿನೇಷನ್ ಆದ ಬಳಿಕ ಮೇಲಾಧಿಕಾರಿಗಳು ಒಂದು ಮೂರು ಪ್ರಶ್ನೆ ಕೇಳ್ತಾರೆ ಅವನನ್ನ. ಎರಡು ಪ್ರಶ್ನೆ ದೇಶದ ಬಗ್ಗೆ ಕೇಳಿದಾಗ ಮೂರನೇ ಪ್ರಶ್ನೆ ಏನ್ ಕೇಳ್ತಾರಂದ್ರೆ, ಇಷ್ಟೆಲ್ಲ ಶಾಣೆತನ ಇದ್ದಾವ, ಇಷ್ಟು ಜಾಣ ಇದೆಯಾ, ಇಷ್ಟು ಬ್ರಿಲಿಯಂಟ್ ಇದೆಯಾ, ಬೇರೆ ಕಡೆ ಕಂಪ್ನಿ ಕೆಲ್ಸಕ್ಕೆ ಹೋದ್ರೆ, ಬೇರೆ ಕಡೆ ಆಫರ್ ಹೋದ್ರೆ ನೀನು ದೊಡ್ಡ ವ್ಯಕ್ತಿ ಆಗ್ತೀಯಲ್ಲೋ ಅಂತಂದಾಗ, ಯಾವ ಕಾರಣಕ್ಕಾಗಿ ಭಾರತೀಯ ಸೈನ್ಯವನ್ನು ಸೇರ್ಬೇಕು ಅಂತಂದಾಗ ಮನೋಜ್ ಕುಮಾರ್ ಪಾಂಡೆ ಹೇಳ್ತಾನೆ, ನೀವು ಹೇಳೋದೆಲ್ಲ ಸತ್ಯ, ನನ್ ಕೈ ತುಂಬ ಸಂಬಳ ಬರೋ ಉದ್ಯೋಗ ಹಿಡಿಬಹುದು, ಕಡಿಮೆ ಕೈ ತುಂಬ ಸಂಬಳ ಬರೋ ಉದ್ಯೋಗವನ್ನು ಹಿಡ್ಕೊಳ್ಬಹುದು. ನನ್ನ ಮನೆ, ನನ್ನ ಬದುಕು, ನನ್ನ ತಂದೆ, ನನ್ನ ತಾಯಿ, ನನಗೆ ಮುಂದೆ ಬರ್ತಕ್ಕಂಥ ಧರ್ಮಪತ್ನಿ, ನನ್ನ ಮಕ್ಕಳು, ವೆಲ್ ಸೆಟಲ್ ಫ್ಯಾಮಿಲಿ, ನಾನು ಆರಾಮ್ ಇರಬಹುದು. ಆದರೆ ಕೈ ತುಂಬ ಲಕ್ಷ ಗಟ್ಟಲೆ ಕೊಡ್ತಕ್ಕಂತಹ ಕಂಪನಿಗಳಿಗೆ ಪರಮವೀರ ಚಕ್ರವನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಅದು ಎಲ್ಲಿ ಸಿಗುತ್ತದಂದ್ರೆ ಭಾರತದ ಸೈನ್ಯದಲ್ಲಿ ಮಾತ್ರ ಪರಮವೀರ ಚಕ್ರ ಸಿಗ್ತದ. ಅದಕ್ಕೋಸ್ಕರ ನಾನು ಈ ಸೈನ್ಯವನ್ನ ಸೇರ್ತಾ ಇದ್ದೇನೆ. ಅವನ ಕೊನೆಯ ಆಸೆ ಅದು.
ಪೇಮೆಂಟ್ಗಾಗಿ ಹೋದಾವಲ್ಲ, ಪ್ರಮೋಷನ್ಗಾಗಿ ಹೋದಾವಲ್ಲ, ಇನ್ಕ್ರಿಮೆಂಟ್ಗೆ ಹೋದಾವಲ್ಲ, ಮತ್ತೊಂದು ಮಗದೊಂದಕ್ಕೆ ಹೋದಾವಲ್ಲ, ಪರಮವೀರ ಚಕ್ರವನ್ನ ಪಡಿಬೇಕು ಅಂತ ಹೇಳಿ ಭಾರತದ ಸೈನ್ಯಕ್ಕೆ ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಸೇರ್ತಾನಲ್ಲ, ಇದು ಈ ಭಾರತದ ಭೂಮಿ ಒಬ್ಬ ಮನುಷ್ಯನನ್ನ, ಒಬ್ಬ ಭಾರತೀಯನನ್ನ ತಯಾರು ಮಾಡತಕ್ಕಂಥ ಗುಣ. ಅದಕ್ಕೆ ತೊಟ್ಟಿಲ ತೂಗುವ ತಾಯಿಯ ಕೈ ಜಗತ್ತನ್ನ ತೂಗಬಲ್ಲದಂತೆ. ಹಂಗ ನನ್ನ ದೇಶದ ತಾಯಿಯಂದಿರು ಮಾಡಿರ್ತಕ್ಕಂಥ ಒಂದೊಂದು ಕಾರ್ಯ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡ್ಯದಂದ್ರೆ, ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಪಹಲ್ಗಾಮ್ ಅಟ್ಯಾಕು, ಅದರ ಪ್ರತಿಯುತ್ತರವಾಗಿ ಆಪರೇಷನ್ ಸಿಂಧೂರ. ಯಾವ ಬಂದೂಕಿನ ಗುಂಡು ನನ್ನ ಭಾರತೀಯ ಹೆಣ್ಣು ಮಕ್ಕಳ ಕುಂಕುಮವನ್ನ ಅಳಿಸಿತೋ, ಅದೇ ಕುಂಕುಮದ ಪ್ರತೀಕಾರಕ್ಕಾಗಿ ನನ್ನ ದೇಶದ ಬಂದೂಕಿನ ಗುಂಡುಗಳು ಸದ್ದು ಹೆಂಗ ಮಾಡಿದ್ವು ಅಂತಂದ್ರೆ, 27 ಕಳ್ಕೊಂಡಿದ್ವಿ. ಅಂಕಿ ಅಂಶದೊಳಗೆ 100, 110, 120 ಅನ್ನಕತ್ತೀವಿ. ಅದ್ರ ನೆನಪಿರ್ಲಿ, ನನ್ನ ಜೊತೆ ಕಲ್ತಿರ್ತಕ್ಕಂಥ ಮೂರು ಜನ ಗೆಳೆಯರು ಅದೇ ಸ್ಥಾನದೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಇಂಡಿಯನ್ ಆರ್ಮಿಯಾಗೇನೆ ಯಾವ ಗಡಿಯೊಳಗೆ ನಿಂತುಕೊಂಡು, ಜಮ್ಮುವಿನ ಗಡಿಯೊಳಗೆ ನಿಂತುಕೊಂಡಾರ. ಈ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಅಟ್ಯಾಕ್ ಆಪರೇಷನ್ ಸಿಂಧೂರದೊಳಗ ಮಡಿವಾಳಯ್ಯ ಹಿರೇಮಠ ಅಂತ ಹೇಳಿ ನಮ್ಮ ಸೀನಿಯರ್, ಇವತ್ತಿನ ಸೋಫಿಯಾ ಖುರ್ಷಿದ್ ಅದಾಳಲ್ಲ, ಇವರ ಯೂನಿಟಿನೊಳಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಅಪ್ರತಿಮವಾಗಿರ್ತಕ್ಕಂಥ ವೀರ ಯೋಧ. ಅವನು ಹೇಳ್ತಾನೆ, ನೀವೆಲ್ಲ ಟಿವ್ಯಾಗೆ ನೋಡ್ತಿರಲ್ಲ, ನಾವು ಜಾಗತಿಕ ಮಟ್ಟದೊಳಗ ಅಂಕಿಅಂಶಗಳನ್ನು ಕೊಡಾಕ್ ಬರೋದಿಲ್ಲ. 100, 110, 120 ಅಂತ ಕೊಟ್ಟೇವಿ. ಆದ್ರೆ ಒಂದು ಮಾತು ಸತ್ಯ, 27 ಕಳ್ಕೊಂಡಿದ್ವಿ, ಸುಮಾರು 500ಕ್ಕಿಂತ ಹೆಚ್ಚು ಉಗ್ರಗಾಮಿಗಳನ್ನ ಹೊಡೆದು ಹಾಕೇವಿ ಅನ್ನೋ ಭರವಸೆ ನಮಗಿದೆ. ನಮ್ಮ ಸೈನಿಕರು ಹೇಳ್ತಾ ಇದ್ದಾರೆ, ತುಂಬಾ ಜನ ಸತ್ತು ಹೋಗೋರು ಇಲ್ಲಿ, ಲೆಕ್ಕ ಕೊಡಕ್ ಆಗಲ್ಲ ಅಂತ ಹೇಳಿ. ಯಾಕೆ ಈ ಮಾತಂದ್ರೆ, ಈ ದೇಶ ಯಾವ ಯಾವ ಕಾಲಘಟ್ಟಕ್ಕೆ ಯಾವ ಯಾವ ಯುದ್ಧಗಳನ್ನ ಎದುರಿಸಿದೆಯೋ ಅದರ ತಕ್ಕ ಉತ್ತರವನ್ನ ಕೊಡ್ತಾನೆ ಬಂದಿದ್ದೇವೆ. ನಮ್ಮ ಹತ್ರ ಮದ್ದು, ಗುಂಡು, ಬಂದೂಕು, ವೆಪನ್ಸ್ಗಳು ಇಲ್ಲದ ಕಾಲಘಟ್ಟದಲ್ಲಿಯೇ ಸೋಲಿನ ರುಚಿಯನ್ನು ತೋರಿಸಿದವರು ನಾವು. ಸೊ.